ಹೌದು, ಆಗಿನ ಕಾಲದಲ್ಲಿ ಅಕ್ಷಯ್ ಕುಮಾರ್ ಅವರ ಹೆಸರು ಹಲವು ನಟಿಯರ ಜೊತೆ ತಳಕ ಹಾಕಿಕೊಂಡಿತ್ತು. ಮೊದಲು ಪೂಜಾ ಭಾದ್ರಾ ಅವರ ಜೊತೆಗಿನ ಸಂಬಂಧವನ್ನ ಮುರಿದುಕೊಂಡ ನಂತರ ಅಕ್ಷಯ್ ಕುಮಾರ್ ಅವರ ಹೆಸರು ಕೇಳಿ ಬಂದಿದ್ದು ರವೀನಾ ಟಂಡನ್ ಅವರ ಜೊತೆ. 1994ರಲ್ಲಿ ರವೀನಾ ಟಂಡನ್ ಹಾಗೂ ಅಕ್ಷಯ್ ಕುಮಾರ್ ಒಟ್ಟೊಟ್ಟಿಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ತಿರ್ತಾರೆ. ಆದ್ದರಿಂದ ಆರಂಭದಲ್ಲಿ ಇವರಿಬ್ಬರ ಮಧ್ಯೆ ಇದ್ದ ಸ್ನೇಹ ಪ್ರೀತಿಯಾಗಿ ಬದಲಾಗುತ್ತೆ. ಆ ಸಂದರ್ಭದಲ್ಲಿ ರವೀನಾ ಟಂಡನ್ ಅವರು ಅಕ್ಷಯ್ ಕುಮಾರ್ ಅವರನ್ನ ಮದುವೆಯಾಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೇಳಿಬರುತ್ತಿತ್ತು. ಈ ಸಂದರ್ಭದಲ್ಲಿ ಅಕ್ಷಯ್ ಕುಮಾರ್ ಅವರ ಬಾಳಿಗೆ ಪಾದಾರ್ಪಣೆ ಮಾಡಿದ ಮತ್ತೊಬ್ಬ ನಟಿ ಅಂದ್ರೆ ರೇಖಾ. ಅಕ್ಷಯ್ ಕುಮಾರ್ ಹಾಗೂ ರೇಖಾ ಅವರ ನಡುವೆಯೂ ಕೂಡ ಲವ್ವಿ ಡವ್ವಿ ನಡೆಯಲು ಶುರುವಾಗುತ್ತೆ. ಈ ವಿಷಯ ಯಾವಾಗ ರವೀನಾ ಟಂಡನ್ ಅವರಿಗೆ ತಿಳಿಯುತ್ತದೋ ಆಗ ರೇಖಾ ಅವರಿಗೆ ಎಚ್ಚರಿಕೆಯನ್ನು ಸಹ ನೀಡ್ತಾರೆ ರವೀನಾ ಟಂಡನ್. ಇದಾದ ನಂತರ ರೇಖಾ ಅವರು ಅಕ್ಷಯ್ ಕುಮಾರ್ ಅವರಿಂದ ನಿಧಾನವಾಗಿ ಅಂತರವನ್ನ ಕಾಯ್ದುಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. 1995ರ ನಂತರದಲ್ಲಿ ನಟಿ ರವೀನಾ ಟಂಡನ್ ಜೊತೆ ಅಕ್ಷಯ್ ಕುಮಾರ್ ಅವರ ನಿಶ್ಚಿತಾರ್ಥ ಆಗತ್ತೆ. ಇನ್ನೇನು ಇವರಿಬ್ರು ಮದ್ವೆಯಾಗ್ತಾರೆ ಅಂದುಕೊಳ್ಳುವಾಗ ನಿಶ್ಚಿತಾರ್ಥ ಮುರಿದು ಬೀಳುತ್ತೆ. ಇವರಿಬ್ರು ಬೇರೆ ಬೇರೆ ಸಂಗಾತಿಯನ್ನ ಹುಡುಕಿಕೊಂಡು ಮದುವೆಯಾಗಿ ಖುಷಿಯಾಗಿದ್ದಾರೆ. ಆದ್ರೂ ಕೂಡ ಪದೇ ಪದೇ ನಿಶ್ಚಿತಾರ್ಥದ ವಿಷಯ ಬೆಳಕಿಗೆ ಬರೋದು ರವೀನಾಗೆ ಬೇಸರ ತರಿಸಿದೆಯಂತೆ. ಹಾಗಾಗಿ 20 ವರ್ಷಗಳ ನಂತರ ಅಕ್ಷಯ್ ಜೊತೆಗಿನ ಮುರಿದು ಹೋದ ಸಂಬಂಧದ ಬಗ್ಗೆ ರವೀನಾ ಟಂಡನ್ ಮಾತಾಡಿದ್ದಾರೆ. 1994ರಲ್ಲಿ mohra ಸಿನಿಮಾದಲ್ಲಿ ಇವರಿಬ್ರು ಒಟ್ಟಿಗೆ ನಟಿಸಿದ್ರು. ಈ ಚಿತ್ರ ಹಿಟ್ ಆಯ್ತು. ಅದಾಗಿ 1995ರಲ್ಲಿ ರವೀನಾ ಟಂಡನ್ ಅಕ್ಷಯ್ ಕುಮಾರ್ ಅವರು ಡೇಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ಇವರಿಬ್ರು ನಿಶ್ಚಿತಾರ್ಥ ಮಾಡ್ಕೊಂಡ್ರು. ಈ ಬಗ್ಗೆ ಮಾತನಾಡಿದ ರವೀನಾ, ನಮ್ಮಿಬ್ಬರ ನಿಶ್ಚಿತಾರ್ಥ ಮುರಿದು ಹೋಯ್ತು. ಆಮೇಲೆ ನಾನು ಬೇರೆಯವರ ಜೊತೆ ಡೇಟ್ ಮಾಡಿದೆ, ಅಕ್ಷಯ್ ಕೂಡ ಬೇರೆಯವರ ಜೊತೆ ಡೇಟ್ ಮಾಡಿದ್ರು. ಆದ್ರೂ ಕೂಡ ಗೂಗಲ್ನಲ್ಲಿ ನಮ್ಮ ನಿಶ್ಚಿತಾರ್ಥದ ಬಗ್ಗೆ ಯಾಕೆ ಸರ್ಚ್ ಮಾಡ್ತೀರಿ? ಇಬ್ರು ಬೇರೆ ಬೇರೆ ದಾರಿ ಕಂಡುಕೊಂಡು ಬಂದಾಗಿದೆ. ಈಗ ಇಬ್ಬರ ಮಧ್ಯೆ ಅಸೂಯೆ, ಹೊಟ್ಟೆ ಕಿಚ್ಚು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ದಾರೆ. mohra ಸಿನಿಮಾ ಟೈಮ್ನಲ್ಲಿ ನಾವಿಬ್ರು ಹಿಟ್ ಜೋಡಿಗಳು. ನಾವಿಬ್ರು ಭೇಟಿಯಾದ್ರೆ ಮಾತಾಡ್ತೀವಿ. ಎಲ್ರೂ ಜೀವನದಲ್ಲಿ ಮುಂದೆ ಸಾಕ್ತಾರೆ. ವಾರಕ್ಕೊಮ್ಮೆ ಕಾಲೇಜಲ್ಲಿ ಹುಡುಗಿರು ಬಾಯ್ ಫ್ರೆಂಡ್ ಬದಲಾಯಿಸ್ತಾರಲ್ಲ, ಆದ್ರೆ ಒಂದು ಮುರಿದು ಬಿದ್ದ ನಿಶ್ಚಿತಾರ್ಥ ನನ್ನ ತಲೆಗೆ ಇನ್ನೂ ಅಂಟಿಕೊಂಡಿರೋದು ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಎಲ್ರೂ ಮುಂದೆ ಸಾಕ್ತಾರೆ, ವಿಚ್ಛೇದನ ಆಗಿ ಇನ್ನೊಂದು ಜೀವನ ನೋಡ್ಕೊಳ್ತಾರೆ, ಅದ್ರಲ್ಲೇನಿದೆ ಅಂತ ರವೀನಾ ಟಂಡನ್ ಗರಂ ಆಗಿದ್ದಾರೆ.
ಬ್ರೇಕಪ್ ಆದ್ಮೇಲೆ ರವೀನಾ ಟಂಡನ್ ರೀತಿ ಕಾಣೋ ಹುಡುಗಿ ಜೊತೆ ಅಕ್ಷಯ್ ಕುಮಾರ್ ಡೇಟ್ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ರು ಅಂತ ಹೇಳಲಾಗಿತ್ತಂತೆ. ಆದ್ರೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ರವೀನಾ ಟಂಡನ್ ಹೇಳಿದ್ದಾರೆ. ಜೀವನದಲ್ಲಿ ಮುಂದುವರೆದಿರೋ ರವೀನಾ ಟಂಡನ್ ಅವರು ಉದ್ಯಮಿ ಅನಿಲ್ ತಡಾನಿ ಅವರನ್ನ ಮದುವೆಯಾಗಿದ್ದಾರೆ. ಇವರಿಬ್ಬರಿಗೂ ರಶಾ ತಡಾನಿ, ರಣಬೀರ್ ವರ್ಧನ್ ತಡಾನಿ ಅನ್ನೋ ಮಕ್ಕಳಿದ್ದಾರೆ. ಅಷ್ಟೇ ಅಲ್ಲದೆ ಮದುವೆಗೆ ಮುನ್ನವೇ ರವೀನಾ ಅವರು ಪೂಜಾ ಹಾಗೂ ಛಾಯಾ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ಪಡೆದಿದ್ದಾರೆ. ರವೀನಾ ಟಂಡನ್ ಅವರ ಪುತ್ರಿ ರಶಾ ಅವರು ಬಾಲಿವುಡ್ಗೆ ಎಂಟ್ರಿ ಕೊಡ್ಲಿಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ. ಇನ್ನು ಅಕ್ಷಯ್ ಕುಮಾರ್ ಜೀವನದ ಬಗ್ಗೆ ನೋಡೋದಾದ್ರೆ ಅವರು international khiladi ನಟಿ ಟ್ವಿಂಕಲ್ ಖನ್ನಾ ಜೊತೆ ಡೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವರಿಬ್ರು 2001ರಲ್ಲಿ ಮದುವೆಯಾಗಿದ್ದಾರೆ. ಈ ಜೋಡಿಗೆ ಆರವ್, ನಿತಾರಾ ಅನ್ನೋ ಮಕ್ಕಳಿದ್ದಾರೆ. ಸದ್ಯ ಟ್ವಿಂಕಲ್ ಖನ್ನಾ ಅವರು ನಟನೆಯಿಂದ ದೂರ ಉಳಿದಿದ್ದಾರೆ. ಸಿನಿಮಾಗಳಲ್ಲಿ ಆಸಕ್ತಿ ಇಲ್ಲದ ಟ್ವಿಂಕಲ್ ಖನ್ನಾ ಪುಸ್ತಕಗಳನ್ನ ಬರೀತಾ ಇದ್ದಾರೆ. ಇದೀಗ ಅಕ್ಷಯ್ ಅವರು ವರ್ಷಕ್ಕೆ 4 ಸಿನಿಮಾಗಳನ್ನ ರಿಲೀಸ್ ಮಾಡುವಷ್ಟು ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ಅವರವರ ವೈಯಕ್ತಿಕ ವಿಷಯಗಳು ಏನೇ ಇದ್ರೂ ಚಿತ್ರರಂಗದಲ್ಲಿ ಇಬ್ಬರೂ ಮಾಡಿರುವ ಸಾಧನೆ ಅಪಾರವಾದದ್ದು.